ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮನು ದುಃಖದಿಂದ ಲಕ್ಷ್ಮಣನನ್ನು ಅಯೋಧ್ಯೆಗೆ ಹೋಗೆಂದು ಹೇಳಿದುದು, ಲಕ್ಷ್ಮಣನು ರಾಮನನ್ನು ಸಮಾಧಾನಪಡಿಸಿದುದು, ಆ ಮೂವರು ಎಲೆಯ ಹಾಸಿಗೆಯ ಮೇಲೆ ಮಲಗಿದುದು ಎಂಬ 53ನೆಯ ಸರ್ಗಕ್ಕೆ ಸ್ವಾಗತ. ಲೋಕರಂಜಕವಾದ ರಾಮನು ಆ ಮರದಡಿಯನ್ನು ಸೇರಿದೊಡನೆಯೇ ಸಾಯಂಕಾಲದ ಸಂಧ್ಯೋಪಾಸನೆಯನ್ನು ಮಾಡಿ ಲಕ್ಷ್ಮಣನನ್ನು ಕುರಿತು, ವತ್ಸ ಲಕ್ಷ್ಮಣನೇ, ನಾವು ನಮ್ಮ ದೇಶವನ್ನು ಬಿಟ್ಟು ಹೊರಗೆ ಬಂದು ಸುಮಂತ್ರನನ್ನು ಅಗಲಿ ನಮ್ಮಷ್ಟಕ್ಕೆ ನಾವೇ ಕಳೆಯಬೇಕಾದ ರಾತ್ರಿಯಲ್ಲಿ ಇದೇ ಮೊದಲನೆಯದು. ಈಗೀಗ ನಿನ್ನ ಮನಸ್ಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಕಷ್ಟವು ತೋರಿರಬಹುದು, ಅದನ್ನು ಬಿಟ್ಟು ಬಿಡು. ಇನ್ನು ಮೇಲೆ ನಮ್ಮ ನಮ್ಮ ಯೋಗಕ್ಷೇಮಗಳನ್ನು ನಾವೇ ನೋಡಿಕೊಳ್ಳಬೇಕು. ಸೋಮಾರಿತನವನ್ನು ಬಿಟ್ಟು ಇಂದು ಮೊದಲುಗೊಂಡು ರಾತ್ರಿ ಕಾಲಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಇದೇ ಮೊದಲನೆಯ ರಾತ್ರಿಯಾದುದರಿಂದ ಮನಸ್ಸಿಗೆ ಬಹಳ ಕಷ್ಟವಾಗಿ ತೋರಬಹುದು. ಹಾಗಿದ್ದರೂ ಹೇಗೋ ಒಂದು ವಿಧದಲ್ಲಿ ಕಳೆಯಬೇಕಲ್ಲವೇ? ನಾವು ಇಲ್ಲಿಗೆ ಈಗಲೇ ಬಂದು ಇಳಿದಿರುವುದರಿಂದ ಅನುಕೂಲವಾದ ಒಂದು ಗುಡಿಸಲನ್ನು ಹಾಕಿಕೊಂಡು ಮಲಗಿಬಿಡುವೆವು ಎಂದು ಹೇಳಿ ಯಾವಾಗಲೂ ಹಂಸತೂಲಿಕಾ ತಲ್ಪದಲ್ಲಿಯೇ ಮಲಗತಕ್ಕ ಆ ರಾಮನು ನೆಲದ ಮೇಲೆಯೇ ಮಲಗಿ ಲಕ್ಷ್ಮಣನೊಡನೆ ಮೃದುವಾದ ಮಾತುಗಳನ್ನಾಡುತ್ತಾ ಪುನಃ ಅವನನ್ನು ಕುರಿತು, ವತ್ಸ ಲಕ್ಷ್ಮಣನೇ, ಈಗ ನಮ್ಮ ತಂದೆಯು ಏನು ಅವಸ್ಥೆಯನ್ನು ಅನುಭವಿಸುತ್ತಿರಬಹುದೆಂಬುದನ್ನು ಬಲ್ಲೆಯ? ದುಃಖವನ್ನು ತಡೆಯಲಾರದೆ ಮಲಗಿಬಿಟ್ಟಿರುವನು. ಆತನಿಗೆ ಸುಖ ನಿದ್ರೆಯೂ ಬಂದಿರಲಾರದು, ಇದು ನಿಶ್ಚಯವು. ಕೈಕೇಯಿಯು ಮಾತ್ರ ತನ್ನ ಕೋರಿಕೆಯು ಕೈಗೂಡಿತೆಂಬ ಸಂತೋಷದಿಂದ ಉಬ್ಬುತ್ತಿರುವಳು. ಆಕೆಯು ಭರತನನ್ನು ಕರೆಸಿದೊಡನೆಯೇ ಆತನಿಗೆ ರಾಜ್ಯವನ್ನು ಕೊಡಿಸುವುದಕ್ಕಾಗಿಯೂ ಆತನಿಗೆ ಆ ರಾಜ್ಯವು ನಿರುಪಾಧಿಕವಾಗಿ ಸ್ಥಿರಪಡಬೇಕು ಎಂಬುದಕ್ಕಾಗಿಯೂ ನಮ್ಮ ಮಹಾರಾಜನ ಪ್ರಾಣವನ್ನೇ ಹಿಂಡಿ ಬಿಡುವಳು. ಗಮನಿಸಿ, ಇಲ್ಲಿ ಶ್ರೀರಾಮನಿಗೆ ತನಗೆ ರಾಜ್ಯವು ತಪ್ಪಿ ಹೋಯಿತು ಎಂಬುದಕ್ಕಾಗಿ ದುಃಖವೂ ಇಲ್ಲ, ಖೇದವೂ ಇಲ್ಲ. ಒಂದು ವೇಳೆ ಕೈಕೇಯಿಯೇನಾದರೂ ದಶರಥ ಮಹಾರಾಜನನ್ನು ಹಿಂಸಿಸುವಳೆ, ಈ ಕುರಿತಾಗಿಯೇ ಆತನಿಗೆ ಭಕ್ತವತ್ಸಲನಾದ ಭಗವಂತನಿಗೆ ನಿರಂತರವಾಗಿ ಆತಂಕವಿರುವುದು. ಈ ನಮ್ಮ ತಂದೆಯಾದರೂ ಅನಾಥನಾಗಿರುವನು, ಆತನನ್ನು ಕೇಳುವವರೇ ಇಲ್ಲ. ಇದರ ಮೇಲೆ ನಾನು ಅವನನ್ನು ಬಿಟ್ಟು ಬಂದೆನು. ಆತನು ಬಹಳ ವೃದ್ಧನಾಗಿರುವುದರಿಂದ ಆತನ ದೇಹದಲ್ಲಿಯೂ ಬಲವಿಲ್ಲ.
ಇಷ್ಟಾದರೂ ಕಾಮಪಾಶದಲ್ಲಿ ಬಿದ್ದು ಕೈಕೇಯಿಯ ವಶನಾಗಿರುವನು. ಇನ್ನು ಆತನು ಏನು ಮಾಡಬಲ್ಲನು? ಈಗ ನಮಗೆ ಬಂದೊದಗಿರುವ ಕಷ್ಟ ದಶೆಯನ್ನು, ರಾಜನಿಗೆ ಉಂಟಾಗಿರುವ ಬುದ್ಧಿ ಭ್ರಮಣವನ್ನು ನೋಡಿದರೆ ಧರ್ಮ ಅರ್ಥಗಳಿಗಿಂತ ಕಾಮವೆಂಬ ಪುರುಷಾರ್ಥವೇ ಪ್ರಬಲವೆಂದು ತೋರುವುದು. ಎಷ್ಟೇ ಬುದ್ಧಿಹೀನನಾಗಿದ್ದರೂ ತಂದೆಯು ನನ್ನನ್ನು ತೊರೆದು ಬಿಟ್ಟಂತೆ ತನ್ನ ಇಷ್ಟಾನುಸಾರವಾಗಿ ನಡೆದುಕೊಳ್ಳುತ್ತಿದ್ದ ವಿಧೇಯನಾದ ಪುತ್ರನನ್ನು ಹೆಂಡತಿಯ ಮಾತಿಗಾಗಿ ಕಾಡಿಗೆ ಕಳುಹಿಸುವವರುಂಟೆ? ಯಾರೂ ಬಿಡಲಾರರು. ಕೈಕೇಯಿಗೆ ಮಗನಾದ ಭರತನೊಬ್ಬನೇ ಭಾಗ್ಯಶಾಲಿಯು. ರಾಜಾಧಿರಾಜನೆನಿಸಿಕೊಂಡು ಕೋಸಲ ದೇಶವೆಲ್ಲವನ್ನೂ ಸುಖವಾಗಿ ಅನುಭವಿಸುವನು. ಅವನೊಬ್ಬನೇ ಹೆಂಡತಿಯೊಡಗೂಡಿ ಸುಖವಾಗಿ ರಾಜ್ಯವಾಳುವನು. ಆತನೊಬ್ಬನೇ ಸಮಸ್ತ ರಾಜ್ಯಕ್ಕೂ ಒಂದೇ ಮುಖದಂತೆ ಇರುವನು. ತಂದೆಗೂ ಕೊನೆಗಾಲವು ಸಮೀಪಿಸಿ ನಾನು ಕಾಡುಪಾಲಾಗಿ ಹೊರಟು ಹೋದ ಮೇಲೆ ಭರತನೊಬ್ಬನೇ ಏಕಾಧಿಪತ್ಯದಿಂದ ರಾಜ್ಯವನ್ನಾಳುವನು ಅಲ್ಲವೇ? ನಮ್ಮ ತಂದೆಯಂತೆ ಯಾವ ಯಾವ ಅರ್ಥ ಧರ್ಮಗಳನ್ನು ಬಿಟ್ಟು ಯಾರು ಅರ್ಥ ಧರ್ಮಗಳನ್ನು ಬಿಟ್ಟು ಕಾಮ ಮಾತ್ರವನ್ನು ಅನುಸರಿಸುವನು, ಆತನಿಗೆ ಇವನಿಗೆ ಉಂಟಾದಂತೆ, ಅಂದರೆ ದಶರಥನಿಗೆ ಉಂಟಾದಂತೆಯೇ ಮಹಾ ವಿಪತ್ತು ಬಂದೊದಗುವುದರಲ್ಲಿ ಸಂದೇಹವಿಲ್ಲ. ಎಲೆ ಸೌಮ್ಯನೇ, ದಶರಥನ ಕೊನೆಗಾಲಕ್ಕೂ ನನ್ನನ್ನು ಕಾಡುಪಾಲು ಮಾಡುವುದಕ್ಕೂ ಭರತನಿಗೆ ರಾಜ್ಯವನ್ನು ಕೊಡಿಸುವುದಕ್ಕೂ ಆ ಕೈಕೇಯಿಯು ನಮ್ಮ ಮನೆಗೆ ಬಂದು ಸೇರಿದಳೆಂದೇ ನನಗೆ ತೋರಿರುವುದು. ಆ ಕೈಕೇಯಿಯು ಈಗ ತನಗೆ ಲಭಿಸಿದ ಸೌಭಾಗ್ಯದ ಮದದಿಂದ ಮೈಮರೆತು ನನ್ನ ಮೇಲಿನ ದ್ವೇಷಕ್ಕಾಗಿ ಕೌಸಲ್ಯೆಯನ್ನು ಸುಮಿತ್ರೆಯನ್ನು ಪೀಡಿಸದೆ ಬಿಡುವಳೆ? ಎಂದಿಗೂ ಬಿಡಲಾರಳು. ವತ್ಸ ಲಕ್ಷ್ಮಣನೇ, ನನಗಾಗಿ ಸುಮಿತ್ರೆಯು ಏಕೆ ಕಷ್ಟಪಡಬೇಕು? ನಾವು ಇನ್ನೂ ದೂರಕ್ಕೆ ಹೊರಟು ಹೋದರೆ ಹಿಂತಿರುಗುವುದು ಕಷ್ಟವು. ಆದುದರಿಂದ ನೀನು ಬೆಳಗಾಗುವುದಕ್ಕೆ ಮುಂಚೆಯೇ ಎದ್ದು ಇಲ್ಲಿಂದ ಹಿಂತಿರುಗಿ ಅಯೋಧ್ಯೆಗೆ ಹೋಗು. ನಾನೊಬ್ಬನೇ ಸೀತೆಯೊಡನೆ ದಂಡಕಾರಣ್ಯಕ್ಕೆ ಹೋಗುವೆನು. ಅಂದರೆ ಶ್ರೀರಾಮಚಂದ್ರನು ಇದುವರೆಗೂ ಕೈಕೇಯಿಯನ್ನು ನಿಂದಿಸಿದಂತೆ ಮಾಡಿ ಭರತನ ಭಾಗ್ಯವನ್ನು ಹೊಗಳುತ್ತಾ ದಶರಥನ ಮೋಹವನ್ನು ತೆಗಳುತ್ತಾ ಹೇಳಿದ ಎಲ್ಲ ವಿಷಯಗಳ ಉದ್ದೇಶವು ಲಕ್ಷ್ಮಣನ ಮನಸ್ಸಿನ ಮೂಲೆಯಲ್ಲಾದರೂ ಕಿಂಚಿತ್ತಾದರೂ ಅಯೋಧ್ಯೆಯನ್ನು ಕುರಿತು ಮೋಹವಿದ್ದರೆ ಆತ ಹಿಂತಿರುಗಿ ಹೊರಟು ಹೋಗಲು ಬಯಸುವನೇ ಎಂಬುದನ್ನು ನೋಡುವುದಕ್ಕಾಗಿ. ಅಂದರೆ ಭಗವಂತನು ನಮ್ಮ ಮನಸ್ಸಿನಲ್ಲಿ ಭಗವಂತನಿಗೆ ಸಂಪೂರ್ಣ ಶರಣಾಗತರಾದವರನ್ನು ಭಗವಂತನು ನಿರಂತರವಾಗಿ ಪರೀಕ್ಷಿಸುತ್ತಲೇ ಇರುವನು. ಅವರ ಮನಸ್ಸಿನಲ್ಲಿರುವ ಅಲ್ಲಿ ಉಳಿದಿರುವ ಕಿಂಚಿತ್ತಾದ ಅಲ್ಪವಾದರೂ ಇರುವ ಮೋಹವನ್ನು ಕಿತ್ತೊಗೆಯುವವರೆಗೂ ಭಗವಂತನು ನಮ್ಮನ್ನು ಪರೀಕ್ಷಿಸುತ್ತಲೇ ಇರುವನು.
ಕೌಸಲ್ಯೆಯು ಈಗ ದಿಕ್ಕಿಲ್ಲದೆ ಕಷ್ಟಪಡುತ್ತಿರುವಳು. ನೀನಾದರೂ ಹೋಗಿ ಅವಳಿಗೆ ದಿಕ್ಕಾಗಿರು. ಕೈಕೇಯಿಯು ಬಹಳ ಅಲ್ಪ ಬುದ್ಧಿಯುಳ್ಳವಳು. ಆದುದರಿಂದ ಅವಳು ಒಂದು ವೇಳೆ ತನ್ನ ದ್ವೇಷಕ್ಕೆ ತಕ್ಕಂತೆ ಕೌಸಲ್ಯಗೆ ಏನಾದರೂ ಕೆಡುಕನ್ನು ಮಾಡಬಹುದು. ಭರತನು ಧರ್ಮಜ್ಞನಾದುದರಿಂದ ನೀನು ಹೋಗಿ ನಮ್ಮ ಮಾತೆಯರನ್ನು ಕಾಪಾಡುವಂತೆ ಅವರನ್ನು ಆತನ ಕೈಗೊಪ್ಪಿಸು. ಎಲೆ ವತ್ಸನೆ, ನನ್ನ ತಾಯಿಯು ಪೂರ್ವಜನ್ಮದಲ್ಲಿ ಬೇರೆ ಯಾವ ಸ್ತ್ರೀಯರಿಗೂ ಪುತ್ರವಿಯೋಗವನ್ನು ಉಂಟು ಮಾಡಿರಬಹುದು. ಆದುದರಿಂದಲೇ ಅವಳಿಗೂ ಈಗ ಅದೇ ವ್ಯಸನವು ಪ್ರಾಪ್ತವಾಯಿತು. ಅವಳು ನನ್ನನ್ನು ಬಹುಕಾಲದಿಂದ ಪೋಷಿಸಿ ಕಷ್ಟಪಟ್ಟು ವೃದ್ಧಿಗೆ ತಂದಿದ್ದರು. ನನ್ನಿಂದ ಆಗಬೇಕಾದ ಮಾತೃಶುಶ್ರೂಷೆ ಮೊದಲಾದ ಫಲಗಳನ್ನು ಅನುಭವಿಸುವ ಕಾಲಕ್ಕೆ ಸರಿಯಾಗಿ ನನ್ನನ್ನು ತೊರೆದು ಬಿಡಬೇಕಾಯಿತು. ಛೀ, ಇನ್ನು ನನ್ನ ಜನ್ಮ ಬೇಕೆ? ನನ್ನಂತಹ ಪುತ್ರನನ್ನು ಪಡೆದು ಫಲವೇನು? ನನ್ನ ತಾಯಿಗೆ ನಾನೇ ಕೊನೆಯಿಲ್ಲದ ದುಃಖಕ್ಕೆ ಕಾರಣನಾದೆನಲ್ಲವೇ? ಇಂತಹ ಮಕ್ಕಳನ್ನು ಲೋಕದಲ್ಲಿ ಯಾರೂ ಪಡೆಯಬಾರದು. ನನ್ನ ತಾಯಿಯಾದ ಕೌಸಲ್ಯೆಯು ಮನೆಯಲ್ಲಿ ಸಾಕಿದ ಶಾರಿಕೆ ಎಂಬ ಪಕ್ಷಿಯೇ ನನಗಿಂತಲೂ ಮೇಲಾದುದು ಎಂದು ಎಣಿಸುವೆನು. ಅಂದರೆ ಮನೆಯಲ್ಲಿ ಸಾಕಿದ ಆ ಪಕ್ಷಿಯು ಸದಾ ತನ್ನ ತಾಯಿಯ ಬಳಿಯೇ ಇರುತ್ತದೆ. ಆದರೆ ನಾನಾದರೂ ಇಷ್ಟು ವರ್ಷಗಳ ಕಾಲ ಸಾಕಿದರೂ ಆ ತಾಯಿಯನ್ನೇ ತೊರೆದು ಬಂದಿರುವೆನು. ನನಗಿಂತಲೂ ಆ ಶಾರಿಕೆ ಎಂಬ ಪಕ್ಷಿಗೆ ನನ್ನ ತಾಯಿಯಲ್ಲಿ ಹೆಚ್ಚು ಪ್ರೀತಿಯುಂಟು. ಹಿಂದೆ ಒಂದಾನೊಂದು ಕಾಲದಲ್ಲಿ ಆ ಹಕ್ಕಿಯು ಸಮೀಪದಲ್ಲಿದ್ದ ಗಿಳಿಯನ್ನು ನೋಡಿ, ಎಲೆ ಗಿಳಿಯೇ, ಆ ಶತ್ರುವಿನ ಕಾಲನ್ನು ಕಚ್ಚು ಎಂದು ಹೇಳಿದುದನ್ನು ನಾನೇ ಕೇಳಿರುವೆನು. ಅದರಂತೆ ನನ್ನ ತಾಯಿಗೆ ಪ್ರೀತಿಯುಕ್ತವಾದ ಒಂದು ಮಾತನ್ನಾದರೂ ನಾನು ಹೇಳಿದವನಲ್ಲ. ನಾನು ಆಕೆಯ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಾಗಿದ್ದರೂ ದೌರ್ಭಾಗ್ಯದಿಂದ ದುಃಖಿಸುತ್ತಿರುವ ಆಕೆಗೆ ಇದುವರೆಗೆ ಯಾವುದೊಂದು ಉಪಕಾರವನ್ನು ಮಾಡಲಿಲ್ಲ. ಅವಳಿಗೆ ಮನಸ್ಸಂತೋಷವಾಗುವಂತೆ ಒಂದೆರಡು ಮಾತುಗಳನ್ನಾದರೂ ಆಡಲಿಲ್ಲ. ಆ ಕೌಸಲ್ಯೆಯು ಸ್ವಲ್ಪ ಪ್ರೀತಿಯನ್ನು ತೋರಿಸಿದರೂ ಎಷ್ಟು ಸಂತೋಷಿಸತಕ್ಕವಳು. ಆ ಶಾರಿಕೆಯ ಗಿಳಿಯ ಮಾತನ್ನು ಕೇಳಿದ ಮಾತ್ರಕ್ಕೆ ಅವಳಿಗೆ ಎಷ್ಟು ಸಂತೋಷ ಉಂಟಾಯಿತು. ಹಿರಿಯ ಜಾತಿಯಲ್ಲಿ ಹುಟ್ಟಿದ ಆ ಹಕ್ಕಿಯು ತನ್ನನ್ನು ಪೋಷಿಸಿದ ಕೌಸಲ್ಯಗೆ ಮಾಡಿದಷ್ಟು ಪ್ರಿಯವನ್ನೂ ನಾನು ಮಾಡದೆ ಹೋದೆನಲ್ಲ. ಲೋಕದಲ್ಲಿ ನನ್ನಂತಹ ಮಗನು ಹುಟ್ಟಿ ಫಲವೇನು? ಮಗನನ್ನು ಪಡೆದು ಅದರಿಂದ ಉಂಟಾಗತಕ್ಕ ಫಲವನ್ನು ಅನುಭವಿಸದೆ ಸಂಕಟಪಡುತ್ತಿರುವ ಆ ಭಾಗ್ಯಹೀನೆಯಾದ ಕೌಸಲ್ಯೆಯು ನನ್ನನ್ನು ಕಾಣದೆ ದುಃಖ ಸಾಗರದಲ್ಲಿಯೇ ಮುಳುಗಿ ಹೋಗಿರುವಳು. ವತ್ಸ, ಲಕ್ಷ್ಮಣನೇ, ಅದೆಲ್ಲವೂ ಹಾಗಿರಲಿ. ನನಗೆ ಕೋಪ ಉಂಟಾದರೆ ಮಾತ್ರ ಯಾರೂ ತಡೆಯಲಾರರು. ಆ ಅಯೋಧ್ಯೆಯನ್ನು ಮಾತ್ರವೇ ಅಲ್ಲ, ಸಮಸ್ತ ಭೂಮಂಡಲವನ್ನಾದರೂ ಬಾಣಗಳಿಂದ ಇತರರ ಸಹಾಯವಿಲ್ಲದೆ ನಾನೊಬ್ಬನೇ ಆಕ್ರಮಿಸಬಲ್ಲೆನು. ಹೀಗಿದ್ದರೂ ನಿಷ್ಕಾರಣವಾಗಿ ನನ್ನ ವೀರ್ಯವನ್ನು ಉಪಯೋಗಿಸಬಾರದೆಂದು ಸುಮ್ಮನಿರುವೆನು. ಅಧರ್ಮ ಹೇತುವಾದ ಕಾರ್ಯದಲ್ಲಿ ವೀರ್ಯವನ್ನು ಸಾಧನವನ್ನಾಗಿ ಉಪಯೋಗಿಸಬಾರದು ಅಲ್ಲವೇ? ಆದುದರಿಂದ ಧರ್ಮ ಹಾನಿಯುಂಟಾಗುವುದೆಂಬ ಭಯದಿಂದಲೂ ಪರಲೋಕ ಪ್ರಾಪ್ತಿಯು ಕೆಡುವುದೆಂಬ ಶಂಕೆಯಿಂದಲೂ ನಾನಾಗಿಯೇ ನನ್ನ ಅಭಿಷೇಕಕ್ಕಾಗಿ ಇಷ್ಟಪಡದೆ ಇತ್ತಲಾಗಿ ಹೊರಟು ಬಂದೆನು. ಅಧರ್ಮಕ್ಕೂ ಹೆದರಿ ನಾನು ಹೀಗೆ ಸುಮ್ಮನಿರುವೆನೇ ಹೊರತು ಈ ಲೋಕದಲ್ಲಿ ನನಗೆ ಬೇರೊಬ್ಬರ ಭಯವಿಲ್ಲವೋ ಎಂದನು. ಇನ್ನು ಅನೇಕ ವಿಧದಲ್ಲಿ ದುಃಖದಿಂದ ಪ್ರಲಪಿಸಿ ಜನಶೂನ್ಯವಾದ ಆ ಕಾಡಿನಲ್ಲಿ ಕಣ್ಣೀರನ್ನು ಸುರಿಸುತ್ತಾ ಹಾಗೆಯೇ ಸುಮ್ಮನಾದನು. ಹೀಗೆ ರಾಮನು ಬಹುದೈನ್ಯದಿಂದ ಜ್ವಾಲೆಯಿಲ್ಲದ ಅಗ್ನಿಯಂತೆಯೂ ವೇಗವಿಲ್ಲದ ಸಮುದ್ರದಂತೆಯೂ ಸುಮ್ಮನಾಗಲು ಆತನನ್ನು ಲಕ್ಷ್ಮಣನು ಅನೇಕ ವಿಧದಲ್ಲಿ ಸಮಾಧಾನಪಡಿಸಿ ಆಮೇಲೆ ಅವನನ್ನು ಕುರಿತು, ಅಣ್ಣ, ಮಹಾವೀರನಾಗಿಯೂ ರಾಜಪದವಿಗೆ ಅರ್ಹನಾಗಿಯೂ ಇರುವ ನೀನು ಅಯೋಧ್ಯೆಯನ್ನು ಬಿಟ್ಟು ಬಂದುದರಿಂದ ಈಗ ಆ ಪಟ್ಟಣವು ಚಂದ್ರನಿಲ್ಲದ ರಾತ್ರಿಯಂತೆ ಕೇವಲ ಕಾಂತಿಹೀನವಾಗಿರುವುದು ಎಂಬುದರಲ್ಲಿ ಸಂದೇಹವೇ ಇಲ್ಲ. ಪುರುಷ ಶ್ರೇಷ್ಠನಾದ ನೀನೇ ಹೀಗೆ ದುಃಖಿಸುವುದು ಸರಿಯಲ್ಲ. ಇದರಿಂದ ನನಗೂ ಈ ಸೀತೆಗೂ ದುಃಖವನ್ನು ಹೆಚ್ಚಿಸಿದಂತಾಗುವುದೇ ಹೊರತು ಬೇರೆಯಲ್ಲ. ಬೆಳಗಾದ ಮೇಲೆ ಅಯೋಧ್ಯೆಗೆ ಹೋಗೆಂದು ನನಗೆ ಹೇಳಿದೆಯಲ್ಲವೇ? ಎಲೈ ಆರ್ಯನೇ, ಮುಖ್ಯವಾಗಿ ಒಂದು ವಿಷಯವನ್ನು ಹೇಳುವೆನು ಕೇಳು. ಈ ಸೀತೆಯಾಗಲಿ ನಾನಾಗಲಿ ನಿನ್ನನ್ನು ಬಿಟ್ಟು ಹೋದ ಮೇಲೆ ನೀರಿನಿಂದ ಹೊರಕ್ಕೆ ತಂದು ಹಾಕಿದ ಮೀನಿನಂತೆ ಒಂದು ಮುಹೂರ್ತ ಕಾಲವಾದರೂ ಬದುಕಿರಲಾರೆವು. ನಿನ್ನನ್ನು ಬಿಟ್ಟು ನಾನು ತಂದೆಯನ್ನಾಗಲಿ ತಾಯಿಯಾದ ಸುಮಿತ್ರೆಯನ್ನಾಗಲಿ ನೋಡಬೇಕೆಂದು ಆಸೆ ಪಡುವವನಲ್ಲ. ಕೊನೆಗೆ ಸ್ವರ್ಗಲೋಕವನ್ನು ಅಪೇಕ್ಷಿಸುವವನಲ್ಲ. ಇದು ನಿಜವು ಎಂದನು. ಆಮೇಲೆ ಆ ರಾಮಲಕ್ಷ್ಮಣರಿಬ್ಬರು ಆ ಭೋಜನ ಸ್ಥಾನದಲ್ಲಿಯೇ ನಿಶ್ಚಿಂತರಾಗಿ ಸ್ವಲ್ಪ ಕಾಲದವರೆಗೆ ಕುಳಿತಿದ್ದು, ಆಮೇಲೆ ಅಲ್ಲಿಗೆ ಸಮೀಪದಲ್ಲಿ ಆಲದ ಮರದ ಕೆಳಗೆ ಲಕ್ಷ್ಮಣನು ಸಿದ್ಧಪಡಿಸಿಟ್ಟ ಹಾಸಿಗೆಯನ್ನು ನೋಡಿ ಅಲ್ಲಿ ಹೋಗಿ ಸುಖವಾಗಿ ಮಲಗಿದ್ದರು. ಲಕ್ಷ್ಮಣನು ಹೇಳಿದ ಯುಕ್ತಿಯುಕ್ತವಾದ ಮಾತುಗಳೆಲ್ಲವನ್ನೂ ರಾಮನು ಅತ್ಯಾದರದಿಂದ ಕೇಳಿ ಲಕ್ಷ್ಮಣನೊಡನೆಯೇ ಆ 14 ವರ್ಷಗಳನ್ನು ವಾನಪ್ರಸ್ಥ ಧರ್ಮದಿಂದ ಕಳೆಯುವುದಾಗಿ ಸಂಕಲ್ಪಿಸಿಕೊಂಡನು. ರಘುವಂಶವರ್ಧನರಾದ ಆ ರಾಮಲಕ್ಷ್ಮಣರಿಬ್ಬರು ಮಹಾಬಲಾಢ್ಯರಾದುದರಿಂದ ನಿರ್ಜನವಾದ ಆ ಘೋರ ಅರಣ್ಯದಲ್ಲಿಯೂ ಕೂಡ ಬೆಟ್ಟದ ತಪ್ಪಲುಗಳಲ್ಲಿ ತಿರುಗುತ್ತಿರುವ ಸಿಂಹಗಳಂತೆ ನಿರ್ಭಯರಾಗಿ ಸಂಚರಿಸುತ್ತಿದ್ದರು. ಇಲ್ಲಿಗೆ 53ನೆಯ ಸರ್ಗವು ಸಮಾಪ್ತವು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.